ಮೊನ್ನೆಯ ದಿನ ಹಾವೇರಿ ಜಿಲ್ಲೆಯ ಶಿಗ್ಗಾಂವ್ ತಾಲೂಕಿನ ಅರಟಾಳ್ ಹಾಗೂ ಅರಣ್ಯ ಪ್ರದೇಶದಲ್ಲಿ ಇರುವ ಜೊಂಡಲಹಟ್ಟಿ ಸೇರಿದಂತೆ ಬುಡಕಟ್ಟು ಜನಾಂಗದವರು ವಾಸಿಸುವ ಗೌಳಿಯಾರ್ ದಡ್ಡಿ ಪಕ್ಕದ ಮುಂಡಗೋಡು ತಾಲೂಕಿನ Nyasargi dam, Nyasargi cross, Nyasargi colony, Nyasargi flat, Kundargi cross ಮಾರ್ಗವಾಗಿ ಮುಂಡಗೋಡ್ ನಗರಕ್ಕೆ ಕೆಎಸ್ಆರ್ಟಿಸಿ ಬಸ್ ಅನ್ನು ಪ್ರಾರಂಭಿಸಬೇಕೆಂದು ದಿನಾಂಕ 27/7/2024ರಂದು ಕರ್ನಾಟಕ ರಕ್ಷಣಾ ವೇದಿಕೆ ಗಜಸೇನೆ ವತಿಯಿಂದ ಬೃಹತ್ ಪ್ರತಿಭಟನೆ ಮಾಡಲಾಗಿತ್ತು. ಆ ಸಂದರ್ಭದಲ್ಲಿ ತಹಶೀಲ್ದಾರರಾದ ಸಂತೋಷ್ ಹಿರೇಮಠ್, ವೃತ್ತ ಆರಕ್ಷಕ ನಿರೀಕ್ಷಕರಾದ ಸುರೇಶ್ ಕುಂಬಾರ್, ತಡಸ ಪೊಲೀಸ್ ಠಾಣೆ ಉಪನಿರೀಕ್ಷಕರಾದ ಆನಂದ್ ನಾಯಕರವರು, ಸವಣೂರು ಬಸ್ ಘಟಕ ವ್ಯವಸ್ಥಾಪಕರೆಲ್ಲ 29/7/2024ರಂದು ಸದರಿ ಮಾರ್ಗವಾಗಿ ಬಸ್ ಸಂಚಾರ ಪ್ರಾರಂಭ ಮಾಡುತ್ತೇವೆ ಎಂದು ಭರವಸೆ ನೀಡಿದ್ದರು. ಅದರಂತೆ ಈ ದಿವಸ ಸದರಿ ಗ್ರಾಮಗಳ ಮಾರ್ಗವಾಗಿ ಶಿಗ್ಗಾಂವಿಂದ ಮುಂಡಗೋಡಕ್ಕೆ ಬಸ್ ಸಂಚಾರ ಪ್ರಾರಂಭಿಸಿದೆ. ಸದರಿ ಅಧಿಕಾರಿಗಳಿಗೆ ತುಂಬು ಹೃದಯದ ಧನ್ಯವಾದಗಳು. ಮಾರ್ಗ ಮಧ್ಯದಲ್ಲಿ ಬರುವ ಗ್ರಾಮಗಳ ಜನರು ನನ್ನನ್ನು ಕರೆಸಿ ಸನ್ಮಾನಿಸಿ ತಮ್ಮ ಹೃದಯ ಕೌಶಲ್ಯತೆಯನ್ನು ಮೆರೆದ ಅಕ್ಕರೆಯ ಜನತೆಗೆ ನನ್ನ ಧನ್ಯವಾದಗಳು.